ನಮ್ಮ ಗಣಪತಿ ಕಮಿಟಿಯಿಂದ ಪ್ರತಿ ವರ್ಷವೂ ಸಮಾಜಕ್ಕೊಂದು ಮೆಸೇಜ್ ನೀಡೋ ಗಣಪತಿ ತರ್ತಿದ್ದು. ಪ್ರತಿ ವರ್ಷವೂ ಹೋದ ವರ್ಷವೂ ಹೆಲ್ತ್ ಅವೇರ್ನೆಸ್ ಮಾಡೋ ಸಂಬಂಧ ಸೈಕಲ್ ಗಣಪತಿ ತಂದಿದ್ದು. ಈ ಸಲ ಹದಿನೆಂಟು ವರ್ಷ ಆದ ಕೂಡಲೇ ಆರ್ ಸಿ ಬಿ ಕಪ್ ಹೊಡೆದಿದ್ದರಿಂದ ನಾವೆಲ್ಲರೂ ಆರ್ ಸಿ ಬಿ ಅಭಿಮಾನಿಗಳು ಆಗಿದ್ದರಿಂದ ಆ ಖುಷಿ ಸಂಭ್ರಮಾಚರಣೆ ಹಂಗೆ ಮುಂದುವರಿಲಿ ಅಂಥೇಳಿ ಆರ್ ಸಿ ಬಿ ರೂಪದ ಗಣಪತಿ ತಂದಿದ್ದೀವಿ. ಆ ಖುಷಿ ಬಾಯಲ್ಲಿ ಹೇಳಕ್ಕೆ ಬರೋದಿಲ್ಲ. ಒಂದು ಸಣ್ಣ ಮಗು ತನ್ನ ತಂದೆ ಸೇ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವಾಗ ಈ ದಿನ ಮನೆಗೆ ಬರ್ತಾ ಆ ದಿನ ಮನೆಗೆ ಬರ್ತಾ ಅಂತ ಕಾದು ಕಾದು ಒಂದಿನ ಸಡನ್ನಾಗಿ ಅವ್ರ ಅಪ್ಪ ಮನೆಗೆ ಬಂದಾಗ ಆ ಮಗುವಿಗೆ ಆಗೋ ಖುಷಿ ಅದೆಲ್ಲ ಅದೇ ರೀತಿ ಆಗೋ ಖುಷಿ ನಮಗೆಲ್ಲರಿಗೂ ಆಗೈತಿ. ವೃದ್ಧ ದಂಪತಿಗಳು ವಿದೇಶದಲ್ಲಿರೋ ಮಗ ಸೊಸಿ ಮೊಮ್ಮಕ್ಕಳು ಈ ಸಲ ಹಬ್ಬಕ್ಕೆ ಬರ್ತಾರೆ, ಮುಂದಿನ ಸಲ ಹಬ್ಬಕ್ಕೆ ಬರ್ತಾರಂತ ಕಾದು ಕಾದು ನಿರಾಸೆದಿಂದ ಮಲ್ಕೊಂಡು ಒಂದು ಸಲ ಅವ್ರಿಗೆ ಪಾಪ ಪ್ರಜ್ಞೆ ಕಾಡಿ ಒಂದು ವರ್ಷ ಹಬ್ಬಕ್ಕೆ ಬಂದಾಗ ಆಗೋ ಖುಷಿ ಏನೈತಿಲ್ಲ, ಅದೇ ಖುಷಿ ನಮಗೆಲ್ಲರಿಗೂ ಆಗೈತಿ. ಒಬ್ಬೊಬ್ರಿಗೆ ಅನಿಸ್ಬೋದು ಇದೇನು ಕ್ರಿಕೆಟಾ ಅದ ಇದ ಅಂತ ಹೇಳಿ. ಅವ್ರಿಗೆ ಫೀಲಿಂಗ್ ಗೊತ್ತಾಗೋದಿಲ್ಲ. ಆ ಫೀಲಿಂಗ್ದಾಗ ಇದ್ದಾರ, ಅದನ್ನು ಅನುಭವಿಸಿದಾರ ಅವ್ರಿಗೆ ಫೀಲಿಂಗ್ ಗೊತ್ತಿರ್ತದೆ. ಮಗು ತನ್ನ ಅಪ್ಪಗೆ ಕಾಯೋ ರೀತಿ ನಾವು ಕಾದಿದ್ವಿ. ಒಬ್ಬ ವೃದ್ಧ ದಂಪತಿ ತನ್ನ ಮಗ ಸೊಸೆ ಈಗ ಬರ್ತಾರ ಆಗ ಬರ್ತಾರಂತ ಹೆಂಗೆ ಕಾದಿರಲಿಲ್ಲ, ಹಂಗೆ ನಾವು ಹದಿನೆಂಟು ವರ್ಷ ಕಾದಿದ್ವಿ ಆರ್ ಸಿ ಬಿ ಈ ಸಲ ಗೆಲ್ತೈತಿ ಇಲ್ಲಕ್ಕ ಮುಂದಿನ ಸಲ ಗೆಲ್ತೈತೆ ಅಂತ ಹೇಳಿ. ಆ ಗೆದ್ದಾಗ ಆಗೋ ಖುಷಿನ ಅದು ಮಾತಿನಲ್ಲಿ ವ್ಯಕ್ತಪಡ್ಸೋಕ್ಕಾಗೋದಿಲ್ಲ. ಯಾರು ಏನು ತಿಳ್ಕೊಂಡ್ರು ನಮ್ಮ ಖುಷಿಗೆ ನಾವು ಈ ಸಲ ಯಾರು ಏನು ಮೆಸೇಜ್ ಕೊಡಾಕ ತಂದಿಲ್ಲ ಗಣಪತಿ, ನಮ್ಮ ಖುಷಿಗೆ ನಾವು ಆರ್ ಸಿ ಬಿ ಗಣಪತಿ ಈ ಸಲ ತಂದಿದ್ವಿ. ಪ್ರತಿ ವರ್ಷನೂ ಮೆಸೇಜ್ ಕೊಡ್ತಿದ್ವಿ, ಇನ್ನು ಮುಂದಿನ ವರ್ಷನೂ ನಾವು ಮೆಸೇಜ್ ಕೊಡ್ತಾ ಇರ್ತೀವಿ. ಹದಿನೆಂಟು ವರ್ಷ ಕಾದ ನಂತರ ಸಿಕ್ಕಿರೋ ಈ ಖುಷಿಗೆ ಆ ಖುಷಿ ರೂಪನ ವ್ಯಕ್ತಪಡಿಸ್ಬೇಕಂತ ಹೇಳಿ ಆರ್ ಸಿ ಬಿ ಗಣಪತಿ ತಂದಿದ್ವಿ. ಹಬ್ಬದ ಊಟನೂ ಹಾಕ್ಬಿಡ್ತೀವಿ ಊರಿಗೆಲ್ಲ, ಊರಿಗೆಲ್ಲ ಹಬ್ಬದ ಊಟನೂ ಹಾಕ್ಬಿಡ್ತೀವಿ.
ಇದೇನ ವಿರಾಟ್ ಕೊಹ್ಲಿ ಅವ್ರೇನ್ರಿ ಗಣಪತಿ
ಹಾಂ, ವಿರಾಟ್ ಕೊಹ್ಲಿ ಅವ್ರು ವಿರಾಟ್ ಕೊಹ್ಲಿ ಅವ್ರಿ ಅವ್ರ ಸಿಗ್ನೇಚರ್ ಸೆಲೆಬ್ರೇಷನ್ ಏನು ಸ್ಟೈಲ್ ಇತ್ತಲ್ಲ ಅದೇ ಸ್ಟೈಲ್ದಾಗ ಅದು ಮೂರು ಜೂನ್ಕ ಕಪ್ಪ ಗೆದ್ದ ಮರುದಿನಾನ ಆರ್ಡರ್ ಕೊಟ್ಟಿದ್ದೀವಿ ರೀ. ಹೋಗಿ ಕೊಲ್ಲಾಪುರಕ್ಕೆ ಹೋಗಿ ಆರ್ಡ್ರ್ ಮೂರು ತಿಂಗಳು ಪೆಲ್ಲನ ಆರ್ಡರ್ ಕೊಟ್ಟಿದ್ದೀವಿ.
ಹ್ಞೂ ಎಲ್ಲ ಟ್ಯಾಟೂ ಗಿಟು ಎಲ್ಲ ಸೇಮ್ ಮಾಡ್ಸಿದ್ರು.
ಹಾಂ, ಸೇಮ್ ಸೇಮ್ ಐತ್ರಿ, ಹೇಳಿ ಕೇಳಿ ಆರ್ಡ್ರ್ ಮಾಡಿಸಿದ್ದೀವಿ ರೀ ಅದನ್ನ.
ಹ್ಞೂ ವಿರಾಟ್ ಕೊಹ್ಲಿ ಅಭಿಮಾನಿಗಳು.
ಸೇಮ್ ಸೇಮ್. ಹಾಂ, ಎಲ್ಲ ಆರ್ ವಿರಾಟ್ ಕೊಹ್ಲಿ ಯಾರು ಪಕ್ಕಾ ಆರ್ ಸಿ ಬಿ ಅಭಿಮಾನಿಗಳು. ಒಂದು ಹೇಳೋದು ಇಲ್ಲೇ ತಿಂದು ಇಲ್ಲೇ ಬಿಡುದು ಬೇರೆದವ್ರಿಗೆ ಜೈ ಅನ್ನೋದಕ್ಕಿಂತ ನಾಡ ನುಡಿ ಅಭಿಮಾನ ಬಂದಾಗ ನಮ್ಮ ಟೀಮ್ ಇದ್ದಾಗ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಧರ್ಮದ ಫಲ ಕರ್ಮದ ಫಲ ಯಾವತ್ತೂ ಯಾವತ್ತೂ ಬಿಡುದಿಲ್ಲ. ನಾವು ಮಾಡಿರೋ ಧರ್ಮದ ಫಲ ದೇವ್ರು ಕೊಟ್ಟ ಕೊಡ್ತಾನ, ನಾವು ಮಾಡಿರೋ ಕರ್ಮದ ಫಲನೂ ದೇವ್ರ ಇಲ್ಲೇ ಅನುಭವಿಸಿ ಬಿಟ್ಟ ಬಿಡ್ತಾನ. ಆದ ಕಾರಣ ಈ ಸಲ ನಮ್ಮ ಖುಷಿಗೆ ನಾವು ತಂದಿದ್ದು. ಇದು ಯಾವುದು ಇದನ್ನಿಲ್ಲ ಏನಿಲ್ಲ, ಎಲ್ಲರೂ ನಮ್ಮ ಊರವ್ರು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ, ಎಲ್ಲರೂ ಓಣ್ಯಾಗಿನವ್ರು ಎಲ್ಲರೂ ಖುಷಿಯಾಗಿದ್ದಾರೆ. ಹಿಂದೂ ಮುಸ್ಲಿಂ ಅಂತ ಏನಿಲ್ಲ, ಎಲ್ಲರೂ ಖುಷಿಯೇ ಚಲೋ ತಂದಿರಿ ಅಂತ ಗಣಪತಿ ಹೇಳಿದ್ದಾರೆ.
ಈಗ ಆರ್ ಸಿ ಬಿ ದೇವ್ರ.
ರೂಪದಾಗ ಆರಾಧನೆ ಮಾಡ್ತಾ ಇದ್ದೀವಿ.
ಹಾಂ, ದೇವ್ರ ರೂಪದಾಗ ಆರಾಧನೆ ಮಾಡ್ತೀವಿ. ಆ ಸಣ್ಣ ಮೂರ್ತಿನೂ ಇದೆ ರೀ ಗಣಪತಿದ. ಅದು ನಮ್ಗೆ ಹೆಂಗೆ ಬೇಕಂಗೆ ನಾವು ಆರಾಧನೆ ಮಾಡ್ಕೊತೀವಿ ರೀ. ನಮ್ಮ ಖುಷಿ ಗಣಪತಿ.
ಯಾವ ರೀತಿ ಗಣಪತಿ ಮಾಡಿರಿ?
ನಾವು ವಿರಾಟ್ ಕೊಹ್ಲಿ ರೂಪದಲ್ಲಿರುವಂಥ ಗಣಪತಿನ ಮಾಡಿದ್ದೀವಿ.
ಹ್ಞೂ
ಎದಕ್ಕೆ?
ಆರ್ ಸಿ ಬಿ ಕಪ್ ಗೆದ್ದಿದೆಯಲ್ಲ, ಆರ್ ಸಿ ಬಿ ಕಪ್ ಗೆದ್ದಿರೋದ್ರಿಂದ ಹದಿನೆಂಟು ವರ್ಷಗಳ ನಂತರ ನಾವು ಈ ಥರ ಗಣಪತಿ, ವಿರಾಟ್ ಕೊಹ್ಲಿ ರೂಪದಲ್ಲಿರೋ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಹಾಂ.
ಹ್ಞೂ ಈಗೇನು ಎಲ್ಲ ಆರ್ ಸಿ ಬಿ
ಮನಸ್ಸೊಳಗೆ ಯಾಕೆ
ಹೆಂಗ ಅನಿಸುತ್ತೆ?
ಅಭಿಮಾನಿಗಳು ನೀವು?
ಬರ್ತದ ಆರ್ ಸಿ ಬಿ ಅಭಿಮಾನಿ ಅಂತ ಬತ್ತ ಹೆಂಗೆ ಏನಾದ?
ಇಲ್ಲ, ನಾವು ಮೊದಲಿಂದನೂ ಆರ್ ಸಿ ಬಿ ಅಭಿಮಾನಿನೇ.
ಹ್ಞೂ
ಏನೇ ಚೇಂಜ್ ಆದರೂ ಅಭಿಮಾನ ಅನ್ನೋದು ಚೇಂಜ್ ಆಗೋದಿಲ್ಲ.
ಹ್ಞೂ
ಕ್ರೇಜ್ ಅಂದ್ರೇ R C B, R C B ಅಂದ್ರೇ ಕ್ರೇಜು.
ಹ್ಞೂ ಹ್ಞೂ ಹಿಂಗಾಗಿ ಏನು ಆರ್ ಸಿ ಬಿ ಅಭಿಮಾನಿಗಳೆಲ್ಲ ಕಪ್ ಗೆದ್ದ ಖುಷಿಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿದೆ.
ಹಾಂ, ಈ ಏರಿಯಾದಲ್ಲಿರೋ ಪ್ರತಿಯೊಬ್ಬರು ಆರ್ ಸಿ ಬಿ ಅಭಿಮಾನಿನೇ.
ಹ್ಞೂ
ಹೀಗಾಗಿ ನಾವು ಆರ್ ಸಿ ಬಿ ಬಿಟ್ಕೊಡೋದಿಲ್ಲ.
ಹ್ಞೂ
ಅದು ಸೋತ್ರೂ ಗೆದ್ರೂ ಆರ್ ಸಿ ಬಿನೇ ಇರೋದು.
ಹ್ಞೂ
ಹೆಂಗ ಅನ್ಸುತ್ತೆ ರೀ ನಿಮಗೆ? ಖುಷಿ
ಖುಷಿ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ.
ಹ್ಞೂ.
ಆ ಕಪ್ ಗೆದ್ದಿರೋದು ಖುಷಿ ಇನ್ನೂ ಕಡಿಮೆ ಆಗ್ತಾಯಿಲ್ಲ.
ಇನ್ನೂ ಕ್ರೇಜ್ ಹೆಚ್ಚಾಗಿದೆ.
ಇನ್ನೂ ಕ್ರೇಜ್ ಹೆಚ್ಚಾಗಿರೋದ್ರಿಂದ ಅದೇ ರೂಪದ ಗಣಪತಿಯನ್ನು ಮಾಡಿಸಿ, ರೆಡಿ ಮಾಡಿಸಿ ತೊಗೊಂಬಂದಿದ್ದೀವಿ.